ಅರಮನೆ ಮುಂಭಾಗ ಹೀಲಿಯಂ ಗ್ಯಾಸ್ ಸಿಲಿಂಡರ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತಪಟ್ಟಂತಹ ಉತ್ತರ ಪ್ರದೇಶದ ಸಲೀಂ ಅವರು ಇದೇ ಲಾಡ್ಜ್ನಲ್ಲಿ ಇರ್ತಿದ್ದು. ಕಳೆದ ಒಂದು ತಿಂಗಳಿಂದಲೂ ಕೂಡ ಆತ ಇದೇ ಲಾಡ್ಜ್ನಲ್ಲಿ ಉಳ್ಕೊಂಡಿದ್ದ. ಇಲ್ಲಿಂದನೇ ಆತ ಪ್ರತಿನಿತ್ಯ ಬಲೂನ್ ಮಾರಾಟಕ್ಕೆ ಹೋಗ್ತಾ ಇದ್ದ. ಜೊತೆಗೆ ಆತ ಬಳಸ್ತಿದ್ದಂತಹ ಸೈಕಲ್ಗಳನ್ನ ನೋಡ್ಬೋದು ನಾವು. ಆತನ ಜೊತೆ ಇನ್ನೂ ಕೂಡ ಇಬ್ಬರು ಈ ಒಂದು ಮೈಸೂರಿಗೆ ಬಂದಿದ್ರು. ಅವರಿಬ್ಬರು ಯೂಸ್ ಮಾಡ್ತಿದ್ದಂತಹ ಸೈಕಲ್ಗಳು ಕೂಡ ಇವೆ. ಈ ರೀತಿಯಾದಂತಹ ಒಂದು ಸೈಕಲ್ನಲ್ಲಿ ಹೀಲಿಯಂ ಸಿಲಿಂಡರ್ನ ತುಂಬಿಕೊಂಡು ಬಲೂನ್ಗಳನ್ನ ಮಾರ್ತುವಂಥ ಮಾರುವಂಥದ್ದು ಅವರ ಕೆಲಸ ಕೂಡ ಆಗಿತ್ತು. ಸೊ ಈ ಒಂದು ಸೈಕಲ್ನಲ್ಲಿ ಅಂದರೆ ಎಲ್ಲ ರೀತಿಯಾದಂತಹ ಆ ವಸ್ತುಗಳನ್ನ ಇಡ್ತಾ ಇದ್ರು ಅವರು. ಅಂದರೆ ಬಲೂನ್ನ ಮಾರಲಿಕ್ಕೆ ಏನೇನೆಲ್ಲ ಅವಶ್ಯಕತೆಗಳು ಬೇಕು ಅವೆಲ್ಲವನ್ನು ಕೂಡ ಇಲ್ಲಿ ಈ ಒಂದು ಸೈಕಲ್ನಲ್ಲಿ ಅವ್ರು ಇಟ್ಕೊಳ್ತಾ ಇದ್ರು. ಆ ಒಂದು ಈ ಒಂದು ಹಗ್ಗದ ಮೂಲಕ ಆ ಒಂದು ಸಿಲಿಂಡರ್ಗಳನ್ನ ಇಟ್ಕೊಂಡು ಹೋಗ್ತಾ ಇದ್ರು. ನಾವು ನೋಡ್ಬೋದು ಇಲ್ಲಿ ವಾಟರ್ ಕ್ಯಾನ್ಸ್ ಇರ್ಬೋದು, ಅಂದರೆ ಅವ್ರಿಗೆ ದಣಿವಾದಂತಹ ಸಂದರ್ಭದಲ್ಲಿ ನೀರು ಕುಡಿಲಿಕ್ಕೆ ಎಲ್ಲ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನು ಇದೇ ಒಂದು ಸೈಕಲ್ಗಳಲ್ಲಿ ಕೂಡ ಅವ್ರು ಮಾಡ್ಕೊಳ್ತಾ ಇದ್ರು. ಹೀಗಾಗಿ ಪ್ರತಿನಿತ್ಯ ಅವರು ಕೆಲಸವನ್ನು ಆರಂಭಿಸುವಂಥದ್ದು ಇದೇ ಲಾಡ್ಜ್ನಿಂದ. ಕಳೆದ ಒಂದು ತಿಂಗಳಿಂದಲೂ ಕೂಡ ಇದೇ ಲಾಡ್ಜ್ನಿಂದ ಅವರು ಮೈಸೂರಿನ ಪ್ರವಾಸಿ ತಾಣಗಳಂದರೆ ಎಲ್ಲೆಲ್ಲಿ ಜನಬೀಡ ಪ್ರದೇಶಗಳಿರ್ತವೋ ಅಲ್ಲೆಲ್ಲವೂ ಕೂಡ ಅವರು ಹೋಗಿ ಬಲೂನ್ಗಳನ್ನ ಮಾರುವಂಥ ಕೆಲಸವನ್ನು ಮಾಡ್ತಾ ಇದ್ರು. ಇದೇ ಒಂದು ಲಾಡ್ಜ್ನಲ್ಲಿ ಉಳ್ಕೊಂಡು ಆತನ ಜೊತೆ ಈ ಮತ್ತಿಬ್ಬರು ಕೂಡ ಇದ್ರು, ಅವರು ಕೂಡ ಇದೇ ಲಾಡ್ಜ್ನಲ್ಲಿ ಉಳ್ಕೊಂಡಿದ್ರು. ಅಂದರೆ ಅವರು ಎಲ್ಲ ರೀತಿಯಂತಹ ಪೂರ್ವಪರವಾದಂತಹ ಒಂದು ಹಿಸ್ಟ್ರಿಯನ್ನು ಇಲ್ಲಿನ ಲಾಡ್ಜ್ನ ಮಾಲೀಕರು ಕಲೆಕ್ಟ್ ಮಾಡಿಕೊಂಡು ಅವ್ರಿಗೆ ಒಂದು ಉಳ್ಕೊಳ್ಳಿಕ್ಕೆ ಅವಕಾಶವನ್ನು ಕೂಡ ಕೊಟ್ಟಿದ್ರು. ಹೀಗಾಗಿ ಇದೇ ಲಾಡ್ಜ್ನಿಂದ ಅವನು ಪ್ರತಿನಿತ್ಯ ಹೋಗಿ ಬಲೂನನ್ನು ಮಾರ್ತಿದ್ದ. ಈಗಾಗಲೇ ಪೊಲೀಸರು ಕೂಡ ಇಲ್ಲಿ ಈ ಒಂದು ಲಾಡ್ಜ್ ಮುಖಾಂತರ ಸರ್ಪಗಾವಲನ್ನು ಕೂಡ ಹಾಕೊಂಡಿದ್ದಾರೆ. ಮತ್ತೊಂದು ಸೈಕಲ್ನು ಕೂಡ ನೋಡ್ಬೋದು. ಇದೇ ರೀತಿಯಾದಂತಹ ಒಂದು ಸೈಕಲ್ ಮೂಲಕ ಅವರು ಬಲೂನ್ಗಳನ್ನ ಮಾರ್ತಾ ಇದ್ದು, ಅಂದರೆ ಎಲ್ಲವೂ ಕೂಡ ವ್ಯವಸ್ಥಿತವಾಗಿ ಅವರು ಗೆಲ ಗ್ಯಾಸ್ ಸಿಲಿಂಡರ್ಗಳನ್ನ ಈ ಒಂದು ಹಗ್ಗದ ಮೂಲಕ ಅವರು ಪಿಟಪ್ ಮಾಡ್ತಾ ಇದ್ರು. ಅಂದರೆ ಈ ಒಂದು ಹಗ್ಗದಲ್ಲೇ ಅದು ಸಪೋರ್ಟಲ್ಲಿ ಅದನ್ನು ಕಟ್ಕೊಂಡು ವ್ಯಾಪಾರವನ್ನು ಮಾಡ್ತಾ ಇದ್ದು, ಅಂದರೆ ಈ ಥರ ಸೈಕಲ್ಗಳಲ್ಲಿ ಅವರು ಆ ರೀತಿ ಒಂದೊಂದು ವ್ಯಾಪಾರನ ಮಾಡ್ತಾ ಇದ್ರು. ನೋಡ್ಬೋದು, ಬಿಗಿ police ಭದ್ರತೆಯನ್ನು ಈಗಾಗಲೇ ಲಾಡ್ಜ್ ಮುಂಭಾಗ ಕೂಡ ಹಾಕಿರುವಂಥದ್ದು. ಸಾಕಷ್ಟು ಅಂದರೆ police ಕಣ್ಗಾವಲನ್ನು ಕೂಡ ಇಲ್ಲಿ ಹಾಕಲಾಗಿದೆ. ಯಾವುದೇ ಕಾರಣಕ್ಕೂ ಕೂಡ ಮತ್ತೊಬ್ಬರು ಇಲ್ಲಿ ಪ್ರವೇಶವನ್ನು ಮಾಡಬಾರ್ದು, ಮತ್ತು ಯಾವುದೇ ರೀತಿಯಲ್ಲೂ ಕೂಡ ಅವರ ತನಿಖೆಗೆ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ಈ ರೀತಿ ಬಂದೋಬಸ್ತನ್ನು ಇಲ್ಲಿ ಮಾಡ್ಕೊಳ್ಳಾಗಿರುವಂಥದ್ದು. ಈ ಒಂದು ಶರೀಫ್ ಲಾಡ್ಜ್ನಲ್ಲೇ ಅವರು ಮೂವರು ಮಂದಿ ಕೂಡ ಉಳಿದುಕೊಂಡಿದ್ದು. ಸಲೀಂ ಈಗ ಮೃತವಾಗಿದ್ದಾನೆ. ಮತ್ತಿಬ್ಬರನ್ನು ಕೂಡ ಈಗಾಗಲೇ ಪೊಲೀಸರು ವಶಪಡಿಸಿದ್ದಾರೆ. ಎಲ್ಲ ರೀತಿಯಾದಂಥ ಒಂದು ಆಯಾಮಗಳಲ್ಲಿ ಆ ಒಂದು police ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇದೊಂದು ಆಕಸ್ಮಿಕ ಘಟನೆನ ಅಥವಾ ಉದ್ದೇಶಪೂರ್ವಕವಾಗಿ ಈ ರೀತಿ ಘಟನೆ ಆಗಿದೆಯಾ ಅನ್ನೋದ್ರ ಬಗ್ಗೆನೂ ಕೂಡ ಒಂದಿಷ್ಟು ಪೊಲೀಸರು ತನಿಖೆಯನ್ನ ಮಾಡಲಾಗ್ತಿದೆ. ಈಗಾಗಲೇ ಎಫ್ ಎಸ್ ಎಲ್ ತಂಡದವರು ಕೂಡ ಆ ಒಂದು ಸ್ಫೋಟಕವಾದಂತಹ ವಸ್ತುಗಳನ್ನ ವಶಪಡಿಸಿಕೊಂಡು ಅದನ್ನು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಎನ್ ಐ ಎ ಆ ತಂಡ ಕೂಡ ಈಗಾಗಲೇ ಭೇಟಿ ನೀಡಿ ಇಲ್ಲಿ ಎಲ್ಲ ರೀತಿಯಾದಂತಹ ಒಂದು ಅವರು ಉಳ್ಕೊಂಡಿದ್ದಂತಹ ಲಾಡ್ಜ್ ಇರ್ಬೋದು, ಜೊತೆಗೆ ಸ್ಫೋಟಗೊಂಡಂತಹ ಜಾಗ ಇರ್ಬೋದು, ಅಲ್ಲಿ ಸಿಕ್ಕಂತಹ ವಸ್ತುಗಳನ್ನು ಕೂಡ ಈಗಾಗಲೇ ವಶಪಡಿಸ್ಕೊಂಡಿದ್ದಾರೆ. ನೋಡ್ಬೋದು ನಾವು ಶರೀಫ್ ಲಾಡ್ಜ್ ಅಂತ ಹೇಳಿ ಇದು ಲಷ್ಕರ್ ಮೊಹಲದ ಮೀನಾ ಬಜಾರಲ್ಲಿ ಆ ಹುಣಸೆಮರ ಏನಿದೆ ಆ ಒಂದು ಹುಣಸೆಮರ ಬಳಿ ಬರುತ್ತೆ ಈ ಒಂದು ಲಾಡ್ಜು. ಈ ಒಂದು ಲಾಡ್ಜ್ನಲ್ಲೇ ಅವರು ಉಳ್ಕೊಂಡಿದ್ದು. ಅಂದರೆ ಅವರು ಆರಂಭದಲ್ಲಿ ಇಲ್ಲಿ ಬಂದು ಅವರ ಅಡ್ರೆಸ್ ಪ್ರೂಫನ್ನು ಕೊಟ್ಟು ಉಳ್ಕೊಳ್ಳಿಕ್ಕೆ ಒಂದು ಏನು ವ್ಯವಸ್ಥೆ ಮಾಡಿದರು, I D card ಅಥವಾ ಎಲೆಕ್ಷನ್ I D card ಈ ಥರ ಒಂದಿಷ್ಟು ಆಧಾರ್ ಕಾರ್ಡ್ಗಳನ್ನ ಏನು ಕೊಟ್ಟಿದ್ರು ಅವುಗಳನ್ನು ಕೂಡ ಪೊಲೀಸರು ವಶಪಡಿಸ್ಕೊಂಡಿದ್ದಾರೆ. ಮತ್ತು ಇವರ ಪ್ರತಿನಿತ್ಯ ಇವ್ರ ಕೆಲಸಗಳು ಏನಾಗಿತ್ತು ಅನ್ನೋ ಬಗ್ಗೆ ಅಂದರೆ ಒಂದು ಇಲ್ಲಿ ಸಂಶಯ, ಒಂದು ಅನುಮಾನ ಬರ್ತಾ ಇದೆ. ನಿನ್ನೆ ಅಷ್ಟೇ ಸಲೀಂ ಅವರು ಒಂದು ಬಲೂನನ್ನು ಮಾರಲಿಕ್ಕೆ ಹೊರಗಡೆ ಹೋಗ್ತಾನೆ. ಆದರೆ ಇಬ್ಬರು ಮತ್ತಿಬ್ಬರು ಇದೇ ಲಾಡ್ಜ್ನಲ್ಲಿ ಉಳ್ಕೊಂಡಿದ್ರು. ಅಂದರೆ ಮೂರು ಜನ ಮಾರಲಿಕ್ಕೆ ಬಂದಂಥವ್ರು ಒಬ್ಬ ವ್ಯಕ್ತಿ ಹೋದರೆ ಮತ್ತಿಬ್ಬರು ಏನು ಮಾಡ್ತಾ ಇದ್ರು ಅನ್ನೋ ಬಗ್ಗೆನೂ ಕೂಡ ಒಂದಿಷ್ಟು ಪೊಲೀಸರು ಅನುಮಾನವನ್ನ ವ್ಯಕ್ತಪಡಿಸಿದ್ರೆ, ಹೀಗಾಗಿ ಅವರಿಬ್ಬರನ್ನು ಕೂಡ ಈಗಾಗಲೇ ವಶಕ್ಕೆ ಪಡೆದು ಒಂದಿಷ್ಟು ವಿಚಾರಣೆಯನ್ನು ಮಾಡುವಂತಹ ಕೆಲಸವನ್ನು ಈಗಾಗಲೇ ಪೊಲೀಸರು ಮಾಡ್ತಾ ಇದ್ದಾರೆ. ಒಂದು ವೇಳೆ ಏನಾದರೂ ಆ ವ್ಯಕ್ತಿ ಸಲೀಂ ಈಗಾಗಲೇ ಮೃತಪಟ್ಟಿದ್ದಾನೆ, ಮತ್ತಿಬ್ಬರು ಏನಾದ್ರು ಇವರು ಅಬ್ಸ್ಕೆಂಡ್ ಆಗಿದ್ದಂತಹ ಸಂದರ್ಭದಲ್ಲಿ ಬಹಳ ಸಮಸ್ಯೆಗಳಾಗ್ತಿತ್ತು. ಹೀಗಾಗಿ ಅವರು ಇಲ್ಲೇ ಇರೋದ್ರಿಂದ ಪೊಲೀಸರಿಗೆ ಒಂದು ರೀತಿ ಈಸಿ ಆಗಿದೆ. ಅವರಿಬ್ಬರು ಕೂಡ ವಶಕ್ಕೆ ಪಡೆದು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಮೇಲ್ನೋಟಕ್ಕೆ ಇದು ಒಂದು ರೀತಿ ಆಕಸ್ಮಿಕ ಅನ್ನುವಂಥದ್ದು ಕೂಡ ನಮಗೂ ಕಂಡು ಬರ್ತಾ ಇದೆ. ನೋಡೋಣ, ಯಾಕಂದರೆ ಇದು ಸೂಕ್ಷ್ಮ ಪ್ರದೇಶವಾಗಿರೋ ಕಾರಣಕ್ಕಾಗಿ ಎಲ್ಲ ಆಯಾಮಗಳಲ್ಲಿ ಕೂಡ ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ mysore palace ಮುಂಭಾಗವೇ ಈ ರೀತಿ ಘಟನೆ ಆಗಿರೋದ್ರಿಂದ ಈ ಒಂದು ಪ್ರಕರಣ ಬಹಳ ಗಂಭೀರವನ್ನು ಪಡ್ಕೊಂಡಿದೆ. ಹೀಗಾಗಿ ಪೊಲೀಸರಿಗೆ ಬಹಳಷ್ಟು ತಲೆನೋವಾಗಿ ಪರಿಗಣಿಸಿರುವಂಥದ್ದು. ಮೈಸೂರು ಪೊಲೀಸರು ಮತ್ತು ರಾಜ್ಯ ಪೊಲೀಸರು ಇದನ್ನ ಸೂಕ್ಷ್ಮವಾಗಿ ಗಂಭೀರ ಪ್ರಕರಣ ಅಂತ ಹೇಳಿ ಇದನ್ನ ಕೈಗೆತ್ತಿಕೊಂಡಿದ್ದಾರೆ. ಯಾವ ರೀತಿ ಅಂತಿಮ ವರದಿಯನ್ನು ಪೊಲೀಸರು ಸಲ್ಲಿಸ್ತಾರೆ ನೋಡಬೇಕಾಗಿದೆ. ಇದೊಂದು ಆಕಸ್ಮಿಕನ ಉದ್ದೇಶಪೂರ್ವಕನ? ಯಾಕಂದ್ರೆ ನಾವು ನೋಡ್ಬೋದು ಸಾಕಷ್ಟು ಕಡೆ ಈ ರೀತಿ ಬ್ಲಾಸ್ಟ್ ಆದಂತಹ ಸಂದರ್ಭದಲ್ಲಿ ಕೇವಲ ಆ ಒಂದು ಘಟನೆ ಅಂತೇಳಿ ಅಂದ್ರೆ ಆಕಸ್ಮಿಕ ಘಟನೆ ಅಂತೇಳಿ ಅದನ್ನು ಬಿಡ್ಲಿಕ್ಕಾಗಲ್ಲ. ಅದ್ರ ಪೂರ್ವಪರವಾದಂಥ ಒಂದು ಇತಿಹಾಸವನ್ನು ಕೂಡ ಪಡ್ಕೊಳ್ಬೇಕಾಗುತ್ತೆ. ಮತ್ತು ಸ್ಫೋಟಕ ತೀವ್ರತೆ ಯಾವ ರೀತಿ, ಅಲ್ಲಿ ಯಾವ ರೀತಿ ವಸ್ತುಗಳು ಸಿಕ್ಕಿದ್ವು ಎಲ್ಲವನ್ನು ಕೂಡ ಎಫ್ ಎಸ್ ಎಲ್ ತಂಡ ಕಲೆ ಹಾಕಿದೆ. ಎನ್ ಐ ತಂಡ ಕೂಡ ಈಗ ಅದನ್ನು ಕಲೆ ಹಾಕಿ.